ಸಾಮಾನ್ಯವಾಗಿ ಮನುಷ್ಯ ಅಂದ ಮೇಲೆ ಒಳ್ಳೆಯದು ಕೆಟ್ಟೋದು ಆಗೋದೆಲ್ಲ ಸಹಜ. ಹಾಗಂತ ಒಳ್ಳೆಯವರಿಗೆ ಒಳ್ಳೆಯದಾಗುತ್ತೆ, ಕೆಟ್ಟವರಿಗೆ ಕೆಟ್ಟದ್ದೇ ಆಗುತ್ತೆ ಅಂತ ಅಂದಾಜಿಸೋದು ಸಾಧ್ಯವೇ ಇಲ್ಲ. ಜೀವನ ಯಾವಾಗ ಹೇಗೆ ಬೇಕಾದರೂ ಬದಲಾಗಬಹುದು. ಬೆಳಗ್ಗೆ ಕೋಟಿ ಕೋಟಿ ಒಡೆಯನಾಗಿದ್ದವನು ಮರುಕ್ಷಣ ಭಿಕ್ಷುಕ ಕೂಡ ಆಗಬಹುದು. ಹೌದಪ್ಪ, ಇದು ಕಲಿಯುಗ. ಹಾಗಾದರೆ ಇದಕ್ಕೆ ಕಾರಣವಾದರೂ ಏನು? ಒಳ್ಳೆಯವರಿಗೆ ಯಾಕೆ ಕೆಟ್ಟದಾಗುತ್ತೆ? ನಿಮ್ಮನ್ನು ಕಾಡೋ ಕಟ್ಟಕಡೆಯ ಪ್ರಶ್ನೆಗೆ ಈ ವಿಡಿಯೋದಲ್ಲಿದೆ ಉತ್ತರ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತೆ, ಕೆಟ್ಟವರಿಗೆ ಕೆಟ್ಟದೇ ಆಗುತ್ತೆ ಅನ್ನೋದು ನಾಣ್ಣುಡಿ. ನಾವು ಇದನ್ನು ಕೇಳೇ ಇರ್ತೀವಿ. ಆದರೆ ಇದೆಲ್ಲ ಹೇಳೋಕೆ ಕೇಳೋಕಷ್ಟೇ ಸೂಕ್ತವಾಗಿರುತ್ತೆ. ಇನ್ನು ಸ್ಪಷ್ಟವಾಗಿ ಹೇಳಬೇಕು ಅಂತ ಅಂದರೆ ನಮ್ಮ ಕೈಯಲ್ಲಿ ಯಾವುದೂ ಇರುವುದಿಲ್ಲ. ಕರ್ಮ ಅನ್ನೋ ಸಿದ್ಧಾಂತ ನಾವು ಮಾಡಿದ ಕಾರ್ಯಕ್ಕೆ ಪ್ರತಿಫಲವನ್ನು ನೀಡುತ್ತೆ. ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತೆ ಅನ್ನೋದೇನು ನೆಚ್ಚಿನ ಮಾತೇನಾಗಿಲ್ಲ ಈ ಕಲಿಯುಗದಲ್ಲಿ. ಅಕಸ್ಮಾತ್ ಅದು ಆಗಿಲ್ಲ ಅಂದರೆ ಏನಾಗುತ್ತೆ? ನೀವು ಕೂಡ ನಾನು ಸದಾ ಒಳ್ಳೆಯದನ್ನೇ ಮಾಡ್ತಿದ್ದೀನಿ, ಆದರೂ ಯಾಕೋ ನನಗೆ ಕೆಟ್ಟದ್ದೇ ಆಗ್ತಿದೆಯಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಮನುಷ್ಯ ಸದಾ ಕರ್ಮದ ಸಿದ್ಧಾಂತವನ್ನು ನಂಬಿ ಬದುಕ್ತಾನೆ ಎಂತಾದರೆ ಮನುಷ್ಯ ಯಾವಾಗಲೂ ಒಳ್ಳೆಯ ಕೆಲಸಗಳನ್ನೇ ಮಾಡ್ತಾನಾ ಎಂಬ ಪ್ರಶ್ನೆ ಮೂಡುತ್ತೆ ಅಲ್ವಾ? ಮನುಷ್ಯ ಎಷ್ಟೇ ಒಳ್ಳೆಯವನಾಗಬೇಕು, ಒಳ್ಳೆಯ ಮಾರ್ಗದಲ್ಲೇ ಸಾಗಬೇಕು ಅಂತ ಅಂದುಕೊಂಡ್ರೂ ಪ್ರಯತ್ನಿಸಿದ್ರೂ ಸಮಯ ಒಂದೇ ರೀತಿ ಇರೋದಿಲ್ಲ. ಯಾವ ಸಮಯದಲ್ಲಿ ಬೇಕಿದ್ರೂ ಮನುಷ್ಯನ ಮನಸ್ಸು ಕ್ರೂರತೆಗಳ ಕಡೆ ಸೆಳೆಯುತ್ತಲೇ ಇರುತ್ತೆ. ಹಾಗಂತ ಕೆಟ್ಟದ್ದು ಆಗುವುದು ಖಂಡಿತ ತಪ್ಪಲ್ಲ. ಕೆಟ್ಟ ವಿಷಯಗಳು ಆಗುವುದು ಯಾವಾಗಲೂ ನಮ್ಮ ಕಾರ್ಯದ ಪ್ರತಿಫಲ ಆಗಿರುವುದಿಲ್ಲ. ನಮ್ಮ ಕೈಯಲ್ಲಿ ಯಾವುದೂ ಇರುವುದಿಲ್ಲ. ಕೆಲವೊಂದು ಸಲ ಮನುಷ್ಯನ ಜೀವನದಲ್ಲಿ ಕೆಟ್ಟ ವಿಷಯಗಳು ಯಾವ ಸಮಯದಲ್ಲಿ ಬೇಕಿದ್ರೂ ಸಂಭವಿಸಬಹುದು. ಅದು ಕೇವಲ ಶಿಕ್ಷೆ ಎಂದುಕೊಂಡ್ರೆ ತಪ್ಪು. ಅದು ಕೆಲವೊಮ್ಮೆ ನಮ್ಮ ಶಕ್ತಿಯನ್ನು ಬಲಪಡಿಸಲು, ನಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಹಾಗೂ ಸವಾಲುಗಳನ್ನು ಮೆಟ್ಟಿ ನಿಲ್ಲುವ ಧೈರ್ಯವನ್ನು ಸಹ ಕೊಡುತ್ತೆ. ಇದು ಕೂಡ ನಮ್ಮ ಜೀವನದ ಪಯಣದ ಒಂದು ಭಾಗ. ಕೆಟ್ಟದ್ದು ಎನ್ನುವುದು ಸದಾ ನಾವು ಮಾಡುವ ಕೆಲಸ, ಕಾರ್ಯ, ಪಾಪ ಪುಣ್ಯಗಳನ್ನು ಗಮನಿಸಿ ಕೊಡುವ ಶಿಕ್ಷೆಯಾಗಿರುವುದಿಲ್ಲ. ಕೆಲವೊಮ್ಮೆ ನಮ್ಮ ಬದುಕಿನ ಅವ್ಯವಸ್ಥೆ, ಅನಿಶ್ಚಿತತೆ ವಾತಾವರಣದಿಂದ ಉಂಟಾಗಬಹುದು. ಎಲ್ಲದಕ್ಕೂ ದೈವಿಕ ಶಕ್ತಿ ಕಾರಣ ಎಂಬುದು ಸರಿಯಲ್ಲ. ಕೆಟ್ಟ ಸಂದರ್ಭ ನಮ್ಮ ಜೀವನದ ಅನುಭವಗಳನ್ನು ಹೆಚ್ಚಿಸುತ್ತಿರುತ್ತೆ. ಇದು ದೋಷವೇ ಆದರೂ ಅದರ ಬದಲಿಗೆ ವ್ಯವಸ್ಥೆ ಕೂಡ ಒಳ್ಳೆಯತನ. ಕೆಲವೊಮ್ಮೆ ನಮ್ಮ ಊಹೆಗೂ ನಿಲುಕದ ಸನ್ನಿವೇಶಗಳು ನಡೆಯುತ್ತೆ. ನಮ್ಮ ಹಣೆ ಬರಹದಲ್ಲಿ ಏನು ಬರೆದಿರುತ್ತೋ ಅದೇ ಆಗುತ್ತೆ ಅಂತ ಅಂದುಕೊಳ್ತಾರೆ ಬಹಳಷ್ಟು ಜನ. ನಾವು ಒಳ್ಳೆಯವರಾಗಿದ್ದರೆ, ಬುದ್ಧಿವಂತರಾಗಿದ್ದರೆ, ಒಳ್ಳೆಯ ಗುಣ ಇದ್ದರೆ ಬಹುಶಃ ನಾವು ಕಷ್ಟದಿಂದ ಪಾರಾಗಬಹುದು ಅನ್ನಿಸಬಹುದು. ಆದರೆ ಅದು ಒಂದು ಮಾತಿಗಷ್ಟೇ ಸೀಮಿತ. ಜೀವನ ಸದಾ ನಾವು ಅಂದುಕೊಂಡ ಹಾಗೆ ಒಳ್ಳೆಯ ಮಾರ್ಗದಲ್ಲೇ ಸಾಗುವುದಿಲ್ಲ. ಯಾವಾಗ ನಾವು ಈ ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತೆ ಎಂದು ನಂಬಿಕೆಯಿಂದ ಬರ್ತೀವೋ ಆಗ ಮಾತ್ರ ನಾವು ಜೀವನದಲ್ಲಿ ಬರುವ ಪ್ರತಿ ಹೋರಾಟವನ್ನು ಧೈರ್ಯವಾಗಿ ನಿಭಾಯಿಸಲು ಸಾಧ್ಯ. ನಮ್ಮ ಜೀವನದ ಅತ್ಯಂತ ನೋವಿನ ಕ್ಷಣಗಳು ಸೋಲಿನ ಚಿಹ್ನೆಯೇನಲ್ಲ, ಬದಲಾಗಿ ನಮ್ಮ ಜೀವನದ ಶಕ್ತಿಯನ್ನು ಪ್ರದರ್ಶಿಸುವ ಸೂಚನೆ. ದುಃಖ ಜೀವಿತಾವಧಿಯಲ್ಲ. ಕೆಟ್ಟ ವಿಷಯಗಳು ನಮ್ಮ ದಾರಿಗೆ ಬರಬಹುದು, ಆದರೆ ಅವು ನಮ್ಮ ಅಂತ್ಯವಲ್ಲ, ಅವು ನಮ್ಮ ಆರಂಭ. ಎಲ್ಲವನ್ನ ಮೆಟ್ಟಿ ನಿಂತು ಸಂತೋಷವಾಗಿ ಬದುಕುವುದು ನಮ್ಮ ಸಾಧನೆಯಾಗಬೇಕು. ನಮ್ಮ ಶಕ್ತಿ ಪ್ರದರ್ಶನಗೊಳ್ಳೋದು ನಮಗೆ ಏನಾಗ್ತಿದೆ ಎನ್ನುವುದರ ಮೇಲಲ್ಲ, ಬದಲಿಗೆ ನೀವು ಅದನ್ನು ಹೇಗೆ ವ್ಯಾಖ್ಯಾನಿಸಿ ಹೇಗೆ ಪ್ರತಿಕ್ರಿಯೆ ನೀಡ್ತಾ ಇದ್ದೀರಾ ಎಂಬುದರ ಮೇಲೆ ನಮ್ಮ ಶಕ್ತಿ ಪ್ರದರ್ಶನವಾಗೋದು. ನಾವು ನಮ್ಮ ಬದುಕು ಆದರ್ಶ ಮಾಡಿಕೊಳ್ತಾ ಸಾಗಿದ್ರೆ, ಸಮಸ್ಯೆಯನ್ನು ಎದುರಿಸಿದ್ರೆ ಶಕ್ತಿಯನ್ನು ಮರಳಿ ಪಡಬಹುದು. ಹೀಗೆ ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ ಅಂತ ಈ ಕಲಿಯುಗದಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ಜೀವನ ಹೇಗೆ ಬರುತ್ತೋ ಹಾಗೆ ನಾವು ನಿಭಾಯಿಸಬೇಕಾಗುತ್ತೆ. ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.